ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಹಬ್ಬಕ್ಕೆ ಏನೇನು ಮಾಡಿದ್ವಿ ಅಂತ ತೋರಿಸ್ತೀವಿ ನೋಡಿ. ಇದು ಕರ್ಚಿಕಾಯಿ ಅಂತ ಮಾಡ್ತೀವಿ ನಮ್ಮ ಕಡೆ. ನೋಡಿ, ಕರ್ಚಿಕಾಯಿ ರೆಡಿ ಇದೆ. ಏನೇನು ಲಾಸ್ಟಲ್ಲಿ ನಮ್ಮಮ್ಮ ಹಾಕ್ತಾಯಿದ್ದಾರೆ, ನಮ್ಮಮ್ಮನೇ ಮಾಡಿರೋದು ನೋಡಿ. ಇದೇನೇನು ಮುಗೀತಾ ಬಂತು. ನಾನು ಸ್ಟಾರ್ಟಿಂಗ್ ಮಾಡುವಾಗ ಇರಲಿಲ್ಲ, ಅದಕ್ಕೆ ಅದು ಫುಲ್ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದೆ. ಕರ್ಚಿಕಾಯಿ ಇದು ಸೆಂಡಿಗೆ ಅಂತ ಮನೇಲೇ ಮಾಡಿರೋದು. ಮನೇಲೇ ಮಾಡಿ ಇಟ್ಕೊಂಡ್ಬಿಡ್ತಾರೆ, ಬೇಕಾದಾಗ ನಾವು ಕರ್ಕೋಬೇಕು. ಇದು ಅಂಗಡೀಲಿ ಸಿಗುತ್ತೆ, ಬೋಟಿ ಅಂತಾರೆ ಇದನ್ನು. ನೋಡಿ ಯಾವ ಥರ ಇದೆ ಸೆಂಡಿಗೆ. ಹಬ್ಬಕ್ಕೆ ಒಬ್ಬಟ್ಟು ಸಾಂಬಾರು, ಒಬ್ಬಟ್ಟು, ಬೀನ್ಸ್ ಪಲ್ಯ ಎಲ್ಲ ಒಂದು ತಟ್ಟೆಗೆ ಹಾಕಿ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ, ವೀಡಿಯೋ ಮಾಡಬೇಕು ಅಂತಲೇ. ಆಮೇಲೆ ಕೋಸಂಬರಿನೂ ಸಹ ಮಾಡಿದ್ದೀವಿ ನೋಡಿ. ಆಮೇಲೆ ಲಾಸ್ಟಲ್ಲಿ ಗಣೇಶನ ತೋರಿಸ್ತೀನಿ ಯಾವ ಥರ ಇದೆ ಗಣೇಶ ನಮ್ಮದು ಅಂತ. ಕೋಸಂಬರಿ ರೆಡಿ ಆಯಿತು. ಇವತ್ತಿಂದು ಹಬ್ಬದ ಊಟ ಇಷ್ಟು.
ಸಕಲ ವಿಘ್ನ ಕರ.